ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಸ್ನೇಹಿತರೆ ಎಲ್ರಿಗೂ ಮೊದಲನೇದಾಗಿ ಶುಭೋದಯ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ 15ನೇ ಕಂತಿನಲ್ಲಿ 3 ದೊಡ್ಡ ಬದಲಾವಣೆ ಸ್ನೇಹಿತರೆ. ಹಾಗಾದರೆ ಒಟ್ಟಿನಲ್ಲಿ ಆ 3 ದೊಡ್ಡ ಬದಲಾವಣೆಗಳು ಯಾವ್ಯಾವುದು? 3 ದೊಡ್ಡ ಬದಲಾವಣೆ ಆಗಿದೆ ಅಲ್ಲ, ಆ ಒಂದು ಆಗಿರುವಂಥ 3 ದೊಡ್ಡ ಬದಲಾವಣೆ ಯಾವುದು ತಿಳ್ಕೊಂಬರೋಣ ಸ್ನೇಹಿತರೆ. ಅದಕ್ಕೂ ಮುಂಚೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಟಕ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ದಯವಿಟ್ಟು 50,000 ಸಬ್ಸ್ಕ್ರೈಬರ್ನ ಗಡಿ ದಾಟೋಣ. ದಯವಿಟ್ಟು 50,000 ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತೊಂದು ವಿಡಿಯೋವನ್ನು ಶುರು ಮಾಡೋಣ ಸ್ನೇಹಿತರೆ. ತುಂಬ ಅಂದರೆ ತುಂಬ ಜನರಿಗೆ ಏನು ಕ್ಯೂರಿಯಾಸಿಟಿ ಇರುವಂಥದ್ದು, ನಮಗೆ ಯಾವಾಗ ಹಣ ಬರುತ್ತೆ ಸರ್, ನಮಗೆ ಗೃಹಲಕ್ಷ್ಮಿ ಯೋಜನೆ 15ನೇ ಕಂತಿನಲ್ಲಿ ದೊಡ್ಡ ಬದಲಾವಣೆ ಆಗಿದೆ ಅಂತ ಹೇಳ್ತಾ ಇದ್ದೀರಾ, ಏನು ದೊಡ್ಡ ಬದಲಾವಣೆ ಆಗಿದೆ ನೋಡ್ಕೊಂಬರೋಣ ಸ್ನೇಹಿತರೆ. ಹಾಗಾದರೆ ಆ 3 ದೊಡ್ಡ ಬದಲಾವಣೆಗಳು ಯಾವ್ಯಾವು, ಒಟ್ಟಿನಲ್ಲಿ ಆ 3 ದೊಡ್ಡ ಬದಲಾವಣೆಗಳು ಹೇಗಾಗಿದೆ ಅದನ್ನ ನೋಡ್ಕೊಂಬರೋಣ ಸ್ನೇಹಿತರೆ. ಹಾಗಾದರೆ ಆ 3 ದೊಡ್ಡ ಬದಲಾವಣೆಗಳು ಯಾವ್ಯಾವು ಇದನ್ನ ನೋಡ್ಕೊಬರೋಣ ಸ್ನೇಹಿತರೆ. ಒಂದನೇ ಬದಲಾವಣೆ ಬಂದ್ಬಿಟ್ಟು, ಇನ್ನೂ ತುಂಬ ಅಂದರೆ ತುಂಬ ಮಹಿಳೆಯರ ಪುರುಷರ ರೇಷನ್ ಕಾರ್ಡನ್ನು ಡಿಲೀಟ್ ಮಾಡಿರುವಂಥದ್ದು ಸರ್ಕಾರ. ಒಂದು, ಆ ಒಂದು ಡಿಲೀಟ್ ಮಾಡಿದಂಥ ರೇಷನ್ ಕಾರ್ಡ್ ಅಥವಾ ಏನೇ ಇರಲಿ, ಆ ಒಂದು ರೇಷನ್ ಕಾರ್ಡನ್ನು ಡಿಲೀಟ್ ಮಾಡಿದಾಗ ಅಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರುವಂಥದ್ದು ನಿಂತು ಹೋಗುತ್ತೆ. ಯಾಕಂತ ನೀವು ಕೇಳ್ಬೋದು. ರೇಷನ್ ಕಾರ್ಡ್ ಇಲ್ಲ ಅಂತಂದರೆ ಹಣ ಬರೋದಿಲ್ಲ, ರೇಷನ್ ಕಾರ್ಡ್ ಇಲ್ಲ ಅಂತಂದರೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ. ರೇಷನ್ ಕಾರ್ಡ್ ಇದ್ದರೆ ಮಾತ್ರ ಹಣ ಬರುತ್ತೆ, ಬಿಟ್ಟರೆ ರೇಷನ್ ಕಾರ್ಡ್ ಇಲ್ಲ ಅಂತಂದರೆ ಹಣ ಬರೋದಿಲ್ಲ. ಹಾಗಾಗಿ ration card is very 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 important. ಹಾಗಾಗಿ ರೇಷನ್ ಕಾರ್ಡನ್ನು ಎಲ್ಲರೂ ಕೂಡ ಕರೆಕ್ಟಾಗಿ ಇಟ್ಕೊಳ್ಬೇಕಾಗ್ತದೆ. ಹಾಗಾಗಿ ರೇಷನ್ ಕಾರ್ಡ್ ಎಲ್ಲರ ಕೈಯಲ್ಲೂ ಇರಬೇಕು. ಖಂಡಿತವಾಗ್ಲೂ ಎಲ್ರಿಗೂ ಕೂಡ, ಅವ್ರಿವ್ರಂತಲ್ಲ, ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದೀರಾ ನಿಮ್ಮ ಎಲ್ರಿಗೂ ಕೂಡ ಇಲ್ಲಿ ration card very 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 important. ಹಾಗಾಗಿ ಎಲ್ಲರೂ ಕೂಡ ರೇಷನ್ ಕಾರ್ಡನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ಖಂಡಿತವಾಗ್ಲೂ ಎಲ್ರಿಗೂ ಕೂಡ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಪ್ರತಿಯೊಂದು ಯೋಜನೆಯಿಂದ ಹಣ ಬರುತ್ತೆ, ಚಿಂತೆ ಪಡುವಂಥ ಅವಶ್ಯಕತೆ ಇಲ್ಲ, ಪ್ರತಿಯೊಬ್ಬರಿಗೂ ಹಣ ಬರುತ್ತೆ. ಇದು ಹೇಳಬಲ್ಲೆ ಸ್ನೇಹಿತರೆ. ಯಾಕೆ ಹೇಗೆ ಹೇಳ್ತೀರಂತ ನೀವು ಕೇಳ್ಬೋದು. ರೇಷನ್ ಕಾರ್ಡಿಂದ ಖಂಡಿತವಾಗ್ಲೂ ತುಂಬ ಅಂದ್ರೆ ತುಂಬ ಜನರಿಗೆ ಹೆಲ್ಪ್ ಆಗುತ್ತೆ, ಹಣ ಎಲ್ರಿಗೂ ಬರುತ್ತೆ. ಇಲ್ಲಿ ರೇಷನ್ ಕಾರ್ಡ್ ಅನ್ನುವಂಥದ್ದು ತುಂಬ ಅಂದ್ರೆ ತುಂಬ ಜನರಿಗೆ ಇಂಪಾರ್ಟೆಂಟ್ ಆಗುತ್ತೆ. ಕೆಲವರಿಗೆ ಅಂತೂ ಜಾಸ್ತಿ ಇಂಪಾರ್ಟೆಂಟ್ ಆಗುತ್ತೆ. ಈ ತುಂಬ ಅಂದರೆ ತುಂಬ ಜನರಿಗೆ ಜಾಸ್ತಿ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ರೇಷನ್ ಕಾರ್ಡನ್ನು ಹೇಗೆ ಕೆಲವರಿಗೆ ಆಲ್ಮೋಸ್ಟ್ ರೇಷನ್ ಕಾರ್ಡಿಂದ ಏನೇನು ಬೆನಿಫಿಟ್ ಇರುತ್ತೆ, ಅದರಿಂದ ಏನೇನು ಸಿಗುತ್ತೆ ಅಂತಲೇ ಕೆಲವರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ಇಲ್ಲಿ ನೀವು ರೇಷನ್ ಕಾರ್ಡನ್ನು ಯಾರೂ ಕೂಡ ಅದನ್ನು ಏನು ತಿದ್ದುಪಡಿ ಇದ್ದರೆ ತಿದ್ದುಪಡಿ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಯಾರೂ ಕೂಡ ಚೇಂಜಸ್ಸನ್ನು ಮಾಡ್ಕೊಳ್ಬೇಡಿ, ಅದರಲ್ಲಿ ಖಂಡಿತವಾಗ್ಲೂ ನಿಮ್ಗೆ ಹಣ ಹೋಗುತ್ತೆ ಸ್ನೇಹಿತರೆ. ಇದು ಪ್ರಾಬ್ಲಮ್ ಆಗುವಂಥದ್ದು. ಮತ್ತು ರೇಷನ್ ಕಾರ್ಡ್ ಇಲ್ಲ ಅಂತಂದರೆ ಗ್ಯಾರಂಟಿ ದೇವರಣೆ ಬರೋದಿಲ್ಲ ಸ್ನೇಹಿತರೆ. 2000 ರೂಪಾಯಿ ಹಣ ದೇವರಣೆ ಬರೋದಿಲ್ಲ. ಖಂಡಿತವಾಗ್ಲೂ ನೀವು ರೇಷನ್ ಕಾರ್ಡನ್ನು ಇಟ್ಕೊಂಡಿದ್ದೀರಾ, ಖಂಡಿತವಾಗ್ಲೂ ನಿಮಗೆ ಹಣ ಇನ್ನು ಮುಂದೆ ಬರಬೇಕಂತಂದರೆ ನೀವೆಲ್ಲರೂ ಕೂಡ ರೇಷನ್ ಕಾರ್ಡನ್ನು ಚಾಚು ತಪ್ಪದೆ ಕರೆಕ್ಟಾಗಿ ಇಟ್ಕೊಳ್ಬೇಕಾಗ್ತದೆ. ರೇಷನ್ ಕಾರ್ಡನ್ನು ಕರೆಕ್ಟಾಗಿ ಚಾಚು ತಪ್ಪದೆ ಕರೆಕ್ಟಾಗಿ ಇದೆ. ಮತ್ತು ನಿಮ್ಮದು ಕ್ಯಾನ್ಸಲ್ ಆದರೆ ಏನೂ ಮಾಡೋಕ್ಕಾಗೋದಿಲ್ಲ. ಇವಾಗ ಆಲ್ಮೋಸ್ಟು 22ರಿಂದ 30 ಲಕ್ಷ ರೇಷನ್ ಕಾರ್ಡ್ಗಳನ್ನು ಸರ್ಕಾರ ಕ್ಯಾನ್ಸಲ್ ಮಾಡ್ತಾ ಇರುವಂಥದ್ದು. ಅದಕ್ಕೆ ಏನು ರೀಸನ್ ಏನಪ್ಪ ಅಂತಂದರೆ, ತುಂಬ ಶ್ರೀಮಂತರು ಕೂಡ ರೇಷನ್ ಕಾರ್ಡನ್ನು ಇಟ್ಕೊಂಡಿದ್ದಾರೆ ಅಂತ ಒಂದು ಸರ್ಕಾರಕ್ಕೆ ಇನ್ಫಾರ್ಮೇಷನ್ ಮಾಹಿತಿ ಬಂದಿರುವಂಥದ್ದು. ಹಾಗಾಗಿ ಅದರ ಮೇಲೆ, ಹಾಗಾಗಿ ಅದು ಆ ರೀತಿ ಆಗಿರೋದ್ರಿಂದ ತುಂಬ ಅಂದರೆ ತುಂಬ ಶ್ರೀಮಂತರು ಕೂಡ ಏನು ರೇಷನ್ ಕಾರ್ಡನ್ನು ಇಟ್ಕೊಂಡು ಅಕ್ಕಿ ತಗೊಳ್ತಿದ್ದಾರೆ. ಹಾಗಾಗಿ ಆ ಒಂದು ಅದನ್ನು ಬಂದ್ ಮಾಡಲಿಕ್ಕೆ ಅಂತಂದರೆ ಬಡವರಿಗೆ ಮಾತ್ರ ರೇಷನ್ ಕಾರ್ಡ್ ಇರುವಂಥದ್ದು, ಅದು ಬಡವರಿಗೆ ಮಾತ್ರ ಸಿಗಬೇಕು ಅನ್ನುವಂಥ ಒಂದೇ ಒಂದು ಕಾರಣದಿಂದ ಇಲ್ಲಿ ಸರ್ಕಾರ 22 ಲಕ್ಷ ಏನು ರೇಷನ್ ಕಾರ್ಡ್ಗಳನ್ನು ತಿದ್ದುಪಡಿ ಮಾಡಿ ರದ್ದು ಮಾಡ್ತಾ ಇರುವಂಥದ್ದು. ಹಾಗಾಗಿ ಇಲ್ಲಿ ಇದು ಒಂದು ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು. ಮತ್ತು ಅಲ್ಲಿ ನಿಮ್ಮದು ಏನು ಆ ಒಂದು ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡಿ ಅಲ್ಲಿ ನಿಮ್ಮದು ರದ್ದು ಮಾಡಿದರೆ, ನಿಮ್ಮದು ಚೆಕ್ಔಟ್ ಮಾಡಿ ರದ್ದು ಮಾಡಿದರೆ ಇಲ್ಲಿ ದೊಡ್ಡ ಪ್ರಾಬ್ಲಮ್ ಆಗ್ತದೆ. ಏನು ಪ್ರಾಬ್ಲಮ್ ಆಗುತ್ತೆ ಅಂತ ನೀವು ಕೇಳ್ಬೋದು. ಇಲ್ಲಿ ಫಸ್ಟ್ ಆಫ್ ಆಲ್ ನಿಮ್ಗೆ ಹಣ ಬರಬೇಕಂತಂದರೆ ರೇಷನ್ ಕಾರ್ಡ್ ಅವಶ್ಯಕತೆ ಇದ್ದೇ ಇದೆ, ರೇಷನ್ ಕಾರ್ಡ್ ಬೇಕೇ. ಅಲ್ಲಿ ಹಣ ನಿಮಗೆ ಏನು ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಹಣ ಆಗಿರ್ಬೋದು, ಯಾವುದೇ ಯೋಜನೆ ಹಣ ಆಗಿರ್ಬೋದು, ಹಣ ಬರಬೇಕು ಅಂತ ಅಂದರೆ ನಿಮಗೆ ಏನು 2000 ರೂಪಾಯಿ ಹಣ ಆಗಿರ್ಬೋದು, ಎಷ್ಟೇ ಹಣ ಆಗಿರ್ಬೋದು, ಹಣ ಬರಬೇಕಂತಂದರೆ ನಿಮಗೆ ಯಾವುದೇ ಒಂದು ಯೋಜನೆ ಹಣ ಬರಬೇಕಂತಂದರೆ ration card is very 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 important. ಹಾಗಾಗಿ ರೇಷನ್ ಕಾರ್ಡನ್ನು ಕರೆಕ್ಟಾಗಿ ಇಟ್ಕೊಳ್ಳಿ ಎಲ್ಲರೂ ಕೂಡ. ಇಲ್ಲಿ ನಿಮ್ಗೆ ಹಣ ಬರಬೇಕಂತಂದರೆ ನೀವು ಕರೆಕ್ಟಾಗಿ ಇಟ್ಕೊಳ್ಳಿ ಖಂಡಿತವಾಗ್ಲೂ. ನಿಮ್ಗೆ ಹಣ ಬೇಡ ಅಂತಂದರೆ ಸ್ನೇಹಿತರೆ ಅದನ್ನ ಏನೂ ಮಾಡಲಿಕ್ಕಾಗೋದಿಲ್ಲ. ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರುವ ಹಾಗೆ ಮಾಡ್ಕೊಳ್ಳಿ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಹಣ ಬರುತ್ತೆ ಅಂತ ಹೇಳ್ತಾ ಇವತ್ತೊಂದು ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ ಅಂತ ಹೇಳ್ತಾ ಸಿಗೋಣ ಮುಂದೆ ವಿಡಿಯೋದಲ್ಲಿ ಸ್ನೇಹಿತರೆ. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ರಿಗೂ ಟಾಟಾ, ಬಬಾಯ್.